ಈ ಘಟನೆ ನಡೆದಿದ್ದು ಏನು ಕಾರಣ ಮೇಡಮ್?
ಸಾಮಾನ್ಯ ಈಗ ಎಷ್ಟು ಟೈಮು?
ಟೈಮಿಗೆ 2 ಗಂಟೆ ಮೇಡಮ್.
ಸಾಮಾನ್ಯ 12:30 ಸಮಯದಲ್ಲಿ ಇಲ್ಲಿ BBMP ಕಸದ ಲಾರಿಗಳು ಆ ಕಡೆ ಡಂಪಿಂಗ್ ಯಾರ್ಡ್ ಕಡೆ ಹೋಗ್ತಾ ಇರ್ತವೆ.
ಓಕೆ ಮೇಡಮ್.
ಹೋಗೋ ಸಂದರ್ಭದಲ್ಲಿ IM ಅಂತ 10 ವರ್ಷದ ಮಗು ಮತ್ತು ಅವ್ರ ತಂದೆ ಟೂ ವೀಲರಲ್ಲಿ ಹೋಗುವಾಗ BBMP lorry ಜೊತೆ ಆಕ್ಸಿಡೆಂಟ್ ಆಗಿ ಮಗು ಸ್ಥಳದಲ್ಲೇ ತೀರೋಗಿದೆ. ಹಾಗೂ ಸ್ಥಳೀಯರು ಸ್ವಲ್ಪ ತಂದೆ ಏನು ಸಣ್ಣ ಪುಟ್ಟ ಗಾಯ ಆಗಿದೆ, ಇನ್ನೇನಾಗಿಲ್ಲ.
ತಂದೆ ಯಾವ ಆಸ್ಪತ್ರೆ ಮೇಡಮ್?
ಈಗ ಹಾಸ್ಪಿಟ್ಲು ಇಲ್ಲಿ ಈಗ ಶಿಫ್ಟ್ ಮಾಡಿದೆ, ನನಗೆ ಗೊತ್ತಿಲ್ಲ, ಬಟ್ ಮಗು ತೀರೋಗಿದೆ.
ಓಕೆ.
ಸೊ ಈಗ 10 ವರ್ಷದ ಮಗು.
ಎಷ್ಟು ವರ್ಷ ಮೇಡಮ್ ಮಗುಗೆ? 10 ವರ್ಷ. ಯಾವ ಕಡೆಯಿಂದ ಹೋಗ್ತಿದ್ರಂತೆ ಮೇಡಮ್ ಅವರು?
ಈ ಕಡೆಯಿಂದ ಆ ಸೈಡ್ ಟುವರ್ಡ್ಸ್ ಅದು.
ಹಾಂ, ಈಗೇನು ಮೇಡಮ್ ಅಂದರೆ ತಪ್ಪು ಯಾರು?
ಈಗ ಅವನು ಚಾಲಕ ಇದ್ದಾನೆ, ಅವ್ನ ಅರೆಸ್ಟ್ ಮಾಡಿದ್ದೀವಿ.
ಓಕೆ ಮೇಡಮ್.
ಮುಂದಿನ ಕ್ರಮ ಜರುಗಿಸ್ತೀವಿ, ಇನ್ವೆಸ್ಟಿಗೇಷನ್ ಮಾಡಿ ಅವ್ರಿಗೇನು.
ಕಸದ ಲಾರಿಗೇನೋ ಬೆಂಕಿ ಹಚ್ಚಿದ್ರು.
ಟಯರಿಗೆ ಸ್ಥಳೀಯರು ರೊಚ್ಚಿಗೆದ್ದು ಬೆಂಕಿ ಹಚ್ಚಿದ್ರು. ಈಗ ಏನು ಪರಿಸ್ಥಿತಿ ಸಾಮಾನ್ಯ ಆಗಿದೆ.
Thank you.
Thank you.
ನಮಸ್ಕಾರ, ನಾನು ತನಿಸಂದ್ರ ನಿವಾಸಿ. ಇದು BBMP lorries departure ಆಗಕ್ಕೆ ಮುಂಚೆ ಮಾರ್ಷಲ್ಸ್ ಅಂತ ಯೂನಿಫಾರ್ಮ್ ಜೊತೆಯಲ್ಲಿ ಕೊಟ್ಟಿದ್ದೀರಾ.
ಹೌದು,
ಮಾರ್ಷಲ್ಸ್ ಅಂತ ಅವ್ರಿಗೆ ಸ್ಯಾಲ್ರಿ ಕೊಟ್ಬಿಟ್ಟು ಮಿಲ್ಟ್ರಿ ಥರ ಡ್ರೆಸ್ ಕೊಟ್ಬಿಟ್ಟು ಅವ್ನು ಕುಡ್ದವನ ಇಲ್ಲ ಕುಡ್ದಿಲ್ಲ ಅಂತ ಅದು ವಿವರಿಸಿ ನೋಡಿ ಆಮೇಲೆ ಅವನಿಗೆ ಗಾಡಿ ಮೇಲೆ ಹತ್ತಕ್ಕೆ ಕೊಡಬೇಕು, ಇಲ್ದಿರ ಕೊಡಬೇಡ್ದು. ಇವಾಗ ಪಾಪ ಅವ್ನ ಕಸ ಗಾಡಿ ಅವನು ಓಡಿಸೋನು ವಾಸನೆಗೆ ಕುಡ್ದೇ ಕುಡಿತಾನೆ, ತಾಳಕ್ಕಾಗದಿರ. ಅದಕ್ಕೆ ಮಾರ್ಷಲ್ಗಳು ಚೆಕ್ ಮಾಡಬೇಕು ಅವ್ನು ಕುಡ್ದಿದಾನ ಕುಡ್ದಿಲ್ಲ ಅಂತ. ದಯವಿಟ್ಟು ಇದನ್ನಲ್ಲಿ ಗಮನಿಸಿ ದಯವಿಟ್ಟು.
ಈ ಘಟನೆ ನಡೆದಿದ್ದು ಏನು ಕಾರಣ ಮೇಡಮ್?
ಸಾಮಾನ್ಯ ಈಗ ಎಷ್ಟು ಟೈಮು?
ಟೈಮಿಗೆ 2 ಗಂಟೆ ಮೇಡಮ್.
ಸಾಮಾನ್ಯ 12:30 ಸಮಯದಲ್ಲಿ ಇಲ್ಲಿ BBMP ಕಸದ ಲಾರಿಗಳು ಆ ಕಡೆ ಡಂಪಿಂಗ್ ಯಾರ್ಡ್ ಕಡೆ ಹೋಗ್ತಾ ಇರ್ತವೆ.
ಓಕೆ ಮೇಡಮ್.
ಹೋಗೋ ಸಂದರ್ಭದಲ್ಲಿ IM ಅಂತ 10 ವರ್ಷದ ಮಗು ಮತ್ತು ಅವ್ರ ತಂದೆ ಟೂ ವೀಲರಲ್ಲಿ ಹೋಗುವಾಗ BBMP lorry ಜೊತೆ ಆಕ್ಸಿಡೆಂಟ್ ಆಗಿ ಮಗು ಸ್ಥಳದಲ್ಲೇ ತೀರೋಗಿದೆ. ಹಾಗೂ ಸ್ಥಳೀಯರು ಸ್ವಲ್ಪ ತಂದೆ ಏನು ಸಣ್ಣ ಪುಟ್ಟ ಗಾಯ ಆಗಿದೆ, ಇನ್ನೇನಾಗಿಲ್ಲ.
ತಂದೆ ಯಾವ ಆಸ್ಪತ್ರೆ ಮೇಡಮ್?
ಈಗ ಹಾಸ್ಪಿಟ್ಲು ಇಲ್ಲಿ ಈಗ ಶಿಫ್ಟ್ ಮಾಡಿದೆ, ನನಗೆ ಗೊತ್ತಿಲ್ಲ, ಬಟ್ ಮಗು ತೀರೋಗಿದೆ.
ಓಕೆ.
ಸೊ ಈಗ 10 ವರ್ಷದ ಮಗು.
ಎಷ್ಟು ವರ್ಷ ಮೇಡಮ್ ಮಗುಗೆ? 10 ವರ್ಷ. ಯಾವ ಕಡೆಯಿಂದ ಹೋಗ್ತಿದ್ರಂತೆ ಮೇಡಮ್ ಅವರು?
ಈ ಕಡೆಯಿಂದ ಆ ಸೈಡ್ ಟುವರ್ಡ್ಸ್ ಅದು.
ಹಾಂ, ಈಗೇನು ಮೇಡಮ್ ಅಂದರೆ ತಪ್ಪು ಯಾರು?
ಈಗ ಅವನು ಚಾಲಕ ಇದ್ದಾನೆ, ಅವ್ನ ಅರೆಸ್ಟ್ ಮಾಡಿದ್ದೀವಿ.
ಓಕೆ ಮೇಡಮ್.
ಮುಂದಿನ ಕ್ರಮ ಜರುಗಿಸ್ತೀವಿ, ಇನ್ವೆಸ್ಟಿಗೇಷನ್ ಮಾಡಿ ಅವ್ರಿಗೇನು.
ಕಸದ ಲಾರಿಗೇನೋ ಬೆಂಕಿ ಹಚ್ಚಿದ್ರು.
ಟಯರಿಗೆ ಸ್ಥಳೀಯರು ರೊಚ್ಚಿಗೆದ್ದು ಬೆಂಕಿ ಹಚ್ಚಿದ್ರು. ಈಗ ಏನು ಪರಿಸ್ಥಿತಿ ಸಾಮಾನ್ಯ ಆಗಿದೆ.
Thank you.
Thank you.
ನಮಸ್ಕಾರ, ನಾನು ತನಿಸಂದ್ರ ನಿವಾಸಿ. ಇದು BBMP lorries departure ಆಗಕ್ಕೆ ಮುಂಚೆ ಮಾರ್ಷಲ್ಸ್ ಅಂತ ಯೂನಿಫಾರ್ಮ್ ಜೊತೆಯಲ್ಲಿ ಕೊಟ್ಟಿದ್ದೀರಾ.
ಹೌದು.
ಮಾರ್ಷಲ್ಸ್ ಅಂತ ಅವ್ರಿಗೆ ಸ್ಯಾಲ್ರಿ ಕೊಟ್ಬಿಟ್ಟು ಮಿಲ್ಟ್ರಿ ಥರ ಡ್ರೆಸ್ ಕೊಟ್ಬಿಟ್ಟು ಅವ್ನು ಕುಡ್ದವನ ಇಲ್ಲ ಕುಡ್ದಿಲ್ಲ ಅಂತ ಅದು ವಿವರಿಸಿ ನೋಡಿ ಆಮೇಲೆ ಅವನಿಗೆ ಗಾಡಿ ಮೇಲೆ ಹತ್ತಕ್ಕೆ ಕೊಡಬೇಕು, ಇಲ್ದಿರ ಕೊಡಬೇಡ್ದು. ಇವಾಗ ಪಾಪ ಅವ್ನ ಕಸ ಗಾಡಿ ಅವನು ಓಡಿಸೋನು ವಾಸನೆಗೆ ಕುಡ್ದೇ ಕುಡಿತಾನೆ, ತಾಳಕ್ಕಾಗದಿರ. ಅದಕ್ಕೆ ಮಾರ್ಷಲ್ಗಳು ಚೆಕ್ ಮಾಡಬೇಕು ಅವ್ನು ಕುಡ್ದಿದಾನ ಕುಡ್ದಿಲ್ಲ ಅಂತ. ದಯವಿಟ್ಟು ಇದನ್ನಲ್ಲಿ ಗಮನಿಸಿ ದಯವಿಟ್ಟು.